ಅತ್ಯಂತ ದೊಡ್ಡ ಕೋಟ್ಯಾಧಿಪತಿ ಇಸ್ಲಾಮಿಗೆ ಮತಾಂತರ. ಆ ವ್ಯಕ್ತಿ ಯಾರೆಂದು ನಿಮಗೆ ಗೊತ್ತಿದೆಯಾ? ಕ್ರಿಶ್ಚಿಯನ್ ಧರ್ಮದಲ್ಲಿ ಇದ್ದ ಮಿಲಿಯನೇರ್ ಎಂದು ಕರೆಸಿಕೊಂಡ ಈ ಕೋಟ್ಯಾಧಿಪತಿ ಇಸ್ಲಾಮಿಗೆ ಮತಾಂತರವಾದದ್ದು ಹೇಗೆ? ಎಲ್ಲ ವಿಷಯವನ್ನು ಚುಟುಕಾಗಿ ವಿವರಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹೊಸಬರು ಯಾರಾದರೂ ಇದ್ದರೆ ಈ ಕೂಡಲೇ ನಮ್ಮ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಷಯ ಶುರು ಮಾಡೋಣ. ಲಂಡನ್ನಲ್ಲಿ ಅತ್ಯಂತ ದೊಡ್ಡ ಕೋಟ್ಯಾಧಿಪತಿ, ಇವರ ಹೆಸರು ಡ್ಯಾನಿ ಲ್ಯಾಂಬೊ. ಇವರು ಕ್ರಿಶ್ಚಿಯನ್ ಧರ್ಮ ತೊರೆದು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಡ್ಯಾನಿ ಲ್ಯಾಂಬೊ ಅವರ ನಿಜವಾದ ಹೆಸರು ಡ್ಯಾನಿ ಕರ್ನೆ ಎಂದಾಗಿದೆ. ಇವರು ಪ್ರತಿಭಾ ಪ್ರದರ್ಶನವಾದ ಎಕ್ಸ್ನಲ್ಲಿ ಜನಮನ್ನಣೆ ಪಡೆದ ವ್ಯಕ್ತಿಯಾಗಿದ್ದಾರೆ. ಡ್ಯಾನಿ ಲ್ಯಾಂಬೊ ಪ್ರಸಿದ್ಧ ಹಾಡುಗಾರರಾಗಿದ್ದಾರೆ. ಅದೇ ರೀತಿ ನಟನೆ ಮಾಡುವುದರಲ್ಲೂ ಎತ್ತಿದ ಕೈ ಇವರದ್ದಾಗಿದೆ. ಅದು ಮಾತ್ರವಲ್ಲದೆ ಬಲು ದೊಡ್ಡ ಬಿಸ್ನೆಸ್ ಮ್ಯಾನ್ ಎಂದು ಕರೆಯಲ್ಪಟ್ಟ ಹೋಟೆಲ್ ಉದ್ಯಮವನ್ನು ನಡೆಸುತ್ತಿದ್ದಾರೆ. ಎಲ್ಲದರಲ್ಲೂ ಉನ್ನತರಾಗಿರುವ ಇವರು ಲಂಡನ್ನಲ್ಲಿ ಕೋಟ್ಯಾಧಿಪತಿಯಾಗಿದ್ದಾರೆ. ಹದಿನಾರನೇ ವಯಸ್ಸಿನಲ್ಲಿ ಅವರು ಗಾಯನದಲ್ಲಿ ವೃತ್ತಿ ಜೀವನವನ್ನು ಮುಂದುವರಿಸುವ ಆಕಾಂಕ್ಷೆಯೊಂದಿಗೆ ಶಿಕ್ಷಣದಿಂದ ನಿರ್ಗಮಿಸಿದರು ಮತ್ತು ಲಂಡನ್ನಾದ್ಯಂತ ವಿವಿಧ ಸಂಸ್ಥೆಗಳಲ್ಲಿ ಪ್ರದರ್ಶನವನ್ನು ಪ್ರಾರಂಭಿಸಿದರು. ಅಂತಿಮವಾಗಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಜಪಾನ್ನಲ್ಲಿ ತನ್ನ ಹೆಸರಿನಲ್ಲಿ ಬಿಡುಗಡೆಯಾದ ಆಲ್ಬಂಗಳಲ್ಲಿ ಯಶಸ್ಸನ್ನು ಕಂಡುಕೊಂಡ ಅವರು ಆ ಅವಧಿಯಲ್ಲಿ ಬಾಯ್ ಜಾರ್ಜ್ ಮತ್ತು ಕಲ್ಚರ್ ಕ್ಲಬ್ನೊಂದಿಗೆ ಪ್ರವಾಸ ಮಾಡುವ ಗೌರವವನ್ನು ಪಡೆದರು. ಇವರಿಗೆ ಇರುವ ಆಸ್ತಿ ಸರಿಸುಮಾರು ಐವತ್ತು ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಬಹುದೊಡ್ಡ ಹೋಟೆಲ್ ಉದ್ಯಮಿ ಕೂಡ ಆಗಿದ್ದಾರೆ. ಮೂಲತಃ ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿ ಬೆಳೆದ ಇವರು ಇತ್ತೀಚೆಗೆ ಇಸ್ಲಾಂ ಧರ್ಮಕ್ಕೆ ಮತಾಂತರವಾದರು. ಡ್ಯಾನಿ ಲ್ಯಾಂಬೊ ಯಾವಾಗ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತಾರರಂದು ವ್ಯಾಪಾರಕ್ಕಾಗಿ ಸೌದಿ ಅರೇಬಿಯಾಕ್ಕೆ ಹೋಗಿದ್ದರು. ಅಲ್ಲಿ ಅವರ ಸ್ನೇಹಿತ ಅಬ್ದುಲ್ ಬಾಸಿತ್ ಅವರನ್ನು ಭೇಟಿಯಾದ ನಂತರ ಡ್ಯಾನಿ ಲ್ಯಾಂಬೊ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದರು. ಸೌದಿ ಅರೇಬಿಯಾದ ಮಕ್ಕಾದಲ್ಲಿರುವ ಮಸ್ಜಿದ್ ಅಲ್ ಹರಂನಲ್ಲಿ ಉಮ್ರಾ ಮುಗಿಸಿದ ನಂತರ ಅವರು ಮಾಧ್ಯಮಗಳಲ್ಲಿ ತಮ್ಮ ಮತಾಂತರವನ್ನು ಸಾರ್ವಜನಿಕವಾಗಿ ಘೋಷಿಸಿದರು. ಇವರ ಇನ್ಸ್ಟಾಗ್ರಾಂ ಪೇಜ್ನಲ್ಲೂ ಹಾಗೂ ಫೇಸ್ಬುಕ್ನಲ್ಲೂ ಉಮ್ರಾ ಮಾಡಿದ ವಿಡಿಯೋಗಳು ಇಂದಿಗೂ ನಿಮಗೆ ಕಾಣಸಿಗುತ್ತದೆ. ಬೇಕಾದವರು ಅವರ ಇನ್ಸ್ಟಾಗ್ರಾಂ ಪೇಜ್ ತೆರೆದು ನೋಡಿರಿ. ಡ್ಯಾನಿ ಲ್ಯಾಂಬೊ ತನ್ನ ಸ್ನೇಹಿತ ಬಾಸಿತಿನ ಕುರಿತು ಫೇಸ್ಬುಕ್ ಪೇಜಿನಲ್ಲಿ ಈ ರೀತಿಯಾಗಿ ಹೇಳಿಕೊಂಡಿದ್ದಾರೆ. ನನ್ನ ಹೊಸ ಮುಸ್ಲಿಂ ಸ್ನೇಹಿತ ಬಾಸಿತ್ ಅವರು ನನಗೆ ಇಸ್ಲಾಂ ಧರ್ಮದ ಬಗ್ಗೆ ಕಲಿಸುತ್ತಿದ್ದಾರೆ, ತುಂಬ ಆಧ್ಯಾತ್ಮಿಕ. ಡ್ಯಾನಿ ಲ್ಯಾಂಬೊ ಇಸ್ಲಾಮಿಗೆ ಮತಾಂತರಗೊಳ್ಳಲು ಕಾರಣ ಏನು?
ಅದನ್ನು ಅವರೇ ಸ್ವತಃ ಅವರ ಫೇಸ್ಬುಕ್ ಪೇಜಿನಲ್ಲಿ ವಿವರಿಸಿದ್ದಾರೆ.
ಅದನ್ನು
ಸಂಶಯವಿರುವವರು ಅವರ ಫೇಸ್ಬುಕ್ ಖಾತೆ ತೆರೆದು ನೋಡಿರಿ. ಪೋಸ್ಟ್ನಲ್ಲಿ ಅವರು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳಲು ಕಾರಣವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕೆಲವು ವ್ಯವಹಾರಕ್ಕಾಗಿ ಸೌದಿ ಅರೇಬಿಯಾದ ರಿಯಾದ್ಗೆ ಹೋಗಿದ್ದೆ ಮತ್ತು ಅದನ್ನು ಬೇಗನೆ ಮುಗಿಸಿದೆ. ನನ್ನ ಬಳಿ complimentary V I P back stage ticket ಇದ್ದ ಕಾರಣ ಎಲೆಕ್ಟ್ರಿಕ್ ಎಫ್ ಒನ್ ಫೈನಲ್ ನೋಡಲು ಹೋಗುತ್ತಿದ್ದೆ. ಆದರೆ ನನ್ನ ತಲೆಯಲ್ಲಿ ಸೌದಿ ಅರೇಬಿಯಾದ ಜಿದ್ದಾಗೆ ಭೇಟಿ ನೀಡುವಂತೆ ಹೇಳುತ್ತಿತ್ತು. ಅಲ್ಲಿ ನಾನು ಮದೀನಾ ವಿಶ್ವವಿದ್ಯಾಲಯದಲ್ಲಿ ಇಸ್ಲಾಮಿನ ಕುರಿತು ಕಲಿಯುತ್ತಿರುವ ಬಾಸಿತನನ್ನು ಭೇಟಿಯಾದೆ. ನನ್ನ ಜೀವನದಲ್ಲಿ ನಾನು ಭೇಟಿಯಾದ ಅತ್ಯಂತ ಪ್ರಾಮಾಣಿಕ ನಿಜವಾದ ವ್ಯಕ್ತಿಯಾಗಿದ್ದಾರೆ. ದೇವರು ಅಲ್ಲಾಹನು ನನ್ನನ್ನು ಅಲ್ಲಿ ಕರೆಸಿದ್ದಾನೆ ಎಂದು ಅವರು ನನಗೆ ಹೇಳಿದರು. ನಾನು ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಳ್ಳಲು ಆಧ್ಯಾತ್ಮಿಕ ಪ್ರಯಾಣದಲ್ಲಿದ್ದೇನೆ ಎಂದು ಭಾವಿಸಿದೆ. ಅವನು ನನ್ನನ್ನು ಸೌದಿ ಅರೇಬಿಯಾದ ಮೆಕ್ಕಾದಲ್ಲಿರುವ ಕಾಬಾಗೆ ಕರೆದೊಯ್ದು ಇಸ್ಲಾಂ ಧರ್ಮದಲ್ಲಿ ಉಮ್ರಾ ಎಂಬ ಧಾರ್ಮಿಕ ಯಾತ್ರೆಯನ್ನು ಹೇಗೆ ಮಾಡಬೇಕೆಂದು ಹಂತ ಹಂತವಾಗಿ ನನಗೆ ತೋರಿಸಿದನು. ಮತ್ತು ಈಗ ಅವನು ನನ್ನ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಿದ್ದಾನೆ. ಅದು ಎಂತಹ ಭಾವನಾತ್ಮಕ ಅನುಭವ! ನಾನು ಹೊಸದಾಗಿ ಹುಟ್ಟಿದ ಮುಸಲ್ಮಾನನಾಗಿ ಲಂಡನ್ಗೆ ಬಂದಿದ್ದೇನೆ. ಡ್ಯಾನಿ ಲ್ಯಾಂಬೋ ಅವರ ಫೇಸ್ಬುಕ್ ಪೋಸ್ಟ್ನಲ್ಲಿ ಅವರೇ ಸ್ವತಃ ಬರೆದ ವಿಷಯವಾಗಿದೆ ಇದು. ಇದುವೇ ಆಗಿದೆ ಡ್ಯಾನಿ ಇಸ್ಲಾಮಿಗೆ ಮತಾಂತರಗೊಂಡ ಚರಿತ್ರೆ. ಪ್ರೀತಿಯ ಗೆಳೆಯರೇ, ನಿಮ್ಮಲ್ಲಿ ಒಂದು ಕಿವಿಮಾತು ಹೇಳುವೆ, ಗಮನವಿಟ್ಟು ಕೇಳಿರಿ. ನಾನು ಹೇಳುವ ಚರಿತ್ರೆಗಳು ಕಟ್ಟುಕತೆಯಲ್ಲ, ನಿಜವಾದ ಜೀವನ ಚರಿತ್ರೆಗಳನ್ನು ಮಾತ್ರ ನಿಮ್ಮ ಮುಂದೆ ವಿವರಿಸುತ್ತಿದ್ದೇನೆ. ಇನ್ನು ಯಾರಿಗಾದರೂ ಸಂಶಯವಿದ್ದರೆ ಗೂಗಲ್ ಮೂಲಕವೋ ಅಥವಾ ಯೂಟ್ಯೂಬ್ ಮೂಲಕ ನಾನು ಹೇಳುವ ವಿಷಯಗಳನ್ನು ಹುಡುಕಿ ಅದರ ನಿಜಾಂಶವನ್ನು ತಿಳಿದುಕೊಳ್ಳಬಹುದು. ಆಗ ನಿಮಗೆ ತಿಳಿಯುತ್ತದೆ ನಾನು ಹೇಳಿದ್ದು ಸತ್ಯವೋ ಅಥವಾ ಸುಳ್ಳೋ ಎಂದು. ಈಗ ನಾನು ಹೇಳುವ ಈ ಡ್ಯಾನಿ ಲ್ಯಾಂಬೋ ಚರಿತ್ರೆ ಸುಳ್ಳು ಎಂದು ಹೇಳುವವರು ಇದ್ದರೆ ಖಂಡಿತವಾಗಿಯೂ ಒಂದು ಬಾರಿ ಗೂಗಲ್ ಅಥವಾ ಯೂಟ್ಯೂಬ್ನಲ್ಲಿ ಹುಡುಕಿರಿ, Danny Lambo convert to Islam ಎಂದು ಸರ್ಚ್ ಮಾಡಿದರೆ ಅವರ ಸಂಪೂರ್ಣ ಜೀವನ ಚರಿತ್ರೆಯು ನಿಮಗೆ ಸಿಗುತ್ತದೆ. ಅದು ಮಾತ್ರವಲ್ಲ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಿನಲ್ಲಿ ಡ್ಯಾನಿ ಲ್ಯಾಂಬೋ ಎಂದು ಸರ್ಚ್ ಮಾಡಿದರೆ ಅವರ ಫೇಸ್ಬುಕ್ I D ನಿಮಗೆ ಸಿಗುತ್ತದೆ. ಅದರಲ್ಲಿ ಹೋಗಿ ನೋಡಿರಿ, ಅವರು ನಿಜವಾದ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದಾರೆ ಎಂದು ಅವರೇ ಸ್ವತಃ ಹೇಳಿದ ವಿಡಿಯೋಗಳು ಕಾಣಸಿಗಬಹುದು.